ಗುರು, ಇವತ್ತು ನಾನು ನನ್ನ ಯೂಟ್ಯೂಬ್ ಪೇಮೆಂಟ್ನ ರಿವೀಲ್ ಮಾಡ್ತಾ ಇದ್ದೀನಿ. ಯೂಟ್ಯೂಬ್ ಕಡೆಯಿಂದ ನನಗೆ ಎಷ್ಟು ದುಡ್ಡು ಬಂದಿದೆ ನಿಮಗೆ ಗೊತ್ತಾ? ಬೇರೆ ಯಾರೂ ಕೂಡ ಹೇಳೋದಿಲ್ಲ, ಯೂಟ್ಯೂಬರ್ಸ್ಗಳು ಇದನ್ನು ರಿವೀಲ್ ಮಾಡೋದಿಲ್ಲ, ಆದರೆ ನಾನು ರಿವೀಲ್ ಮಾಡ್ತಾ ಇದ್ದೀನಿ. ಇದೇ ಖುಷಿಗೆ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಎಷ್ಟು ದುಡ್ಡು ಯೂಟ್ಯೂಬ್ ಕಡೆಯಿಂದ ಬಂದಿದೆ ಗೊತ್ತಾ? ನನ್ನ ಯೂಟ್ಯೂಬ್ ಚಾನಲಲ್ಲಿ ಸೆವೆಂಟೀನ್ ಕೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆದರೆ ಹಾಕಿರುವ ವಿಡಿಯೋಗಳೆಲ್ಲ ಕೂಡ ಫ್ಲಾಪ್ ಆಗಿದೆ, ಯಾವುದಕ್ಕೂ ಕೂಡ ಕರೆಕ್ಟಾಗಿ ವ್ಯೂಸ್ ಬಂದಿಲ್ಲ. ಆದರೆ ಹಳೆ ವಿಡಿಯೋಗೆ ಸಖತ್ತಾದಂಥ ವ್ಯೂಸು ಬಂದಿದೆ, ವೈರಲ್ಲು ಕೂಡ ಆಗಿದೆ. ಅದಕ್ಕೆ ನನಗೆ ಈ ಒಂದು ದುಡ್ಡು ಬಂದಿದೆ. ಯೂಟ್ಯೂಬ್ ಕಡೆಯಿಂದ ನನಗೆ ಎಷ್ಟು ದುಡ್ಡು ಪೇಯ್ಡ್ ಆಗಿದೆ ಗೊತ್ತಾ? ನೂರ ಹನ್ನೆರಡು ಪಾಯಿಂಟ್ ಎಂಬತ್ತೊಂದು ಡಾಲರ್ ನನ್ನ ಬ್ಯಾಂಕ್ ಅಕೌಂಟ್ಗೆ ಬಂದಿದೆ. ಅರ್ನಿಂಗ್ ಟೈಮು ಒಂದನೇ ತಾರೀಕು ಮೇ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ ಮೂವತ್ತೊಂದನೇ ತಾರೀಕು ಡಿಸೆಂಬರ್ ಟೂ ತೌಸಂಡ್ ಟ್ವೆಂಟಿ ತ್ರೀವರೆಗೆ ಸುಮಾರು ತಿಂಗಳುಗಳಿಂದ ನಾನು ವಿಡಿಯೋ ಹಾಕ್ತಾನೆ ಇದ್ದೀನಿ. ಪ್ರತಿ ತಿಂಗಳು ಹನ್ನೆರಡು, ಹದಿಮೂರು, ಹದಿನೈದು, ಹನ್ನೊಂದು ಆ ಥರ ಬರ್ತಿತ್ತು. ಎಲ್ಲ ಒಟ್ಟಿಗೆ ನನಗೆ ನೂರ ಹನ್ನೆರಡು ಡಾಲರ್ಸ್ ಪೇಮೆಂಟ್ ಆಗಿದೆ. ಪೇಯ್ಡ್ ಆಗಿರೋದು ಟೂ ತೌಸಂಡ್ ಟ್ವೆಂಟಿ ಫೋರ್ ಜನವರಿ ತಿಂಗಳಲ್ಲಿ ಪೇಯ್ಡ್ ಆಗಿದೆ. ಯು ಎಸ್ ಡಾಲರಿಂದ ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ ಗೊತ್ತಾಗುತ್ತೆ ಎಷ್ಟು ಬಂದಿದೆ ಅಂತ. Nine thousand three seventy five rupees ಬಂದಿದೆ. ಒಂದು ಡಾಲರ್ನ ಬೆಲೆ eighty three point eleven eleven rupees. ನನಗೆ nine thousand three seventy five rupees YouTube ಕಡೆಯಿಂದ ಬಂದಿದೆ. ಮತ್ತೆ ಯಾವಾಗ ನನಗೆ ಯೂಟ್ಯೂಬ್ ಪೇಮೆಂಟ್ ಬರುತ್ತೆ ನನಗಂತೂ ಕೂಡ ಗೊತ್ತಿಲ್ಲ. ಆದರೆ ಯೂಟ್ಯೂಬಲ್ಲಿ ನಾನು ಬಿಡ್ತಿರುವ ಪ್ರತಿ ವಿಡಿಯೋಗಳು ಕೂಡ ಫ್ಲಾಪ್ ಆಗ್ತಿದೆ. ಹಳೆ ವಿಡಿಯೋಯಿಂದ ನನಗೆ ರೆವೆನ್ಯೂ ಬರ್ತಿದೆ ಅಷ್ಟೇ. ನೀವು ಕೂಡ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ, ವೈರಲ್ ಆಗುತ್ತೆ, ದುಡ್ಡು ಬರುತ್ತೆ. ಹಾಗೆಯೇ ಫಾಲೋ ಮಾಡ್ತಾ ಬನ್ನಿ ಪೇಜ್ನ.